ನಾವು ನಿಮಗೆ ಡಿಸಿಪ್ಲಿನನ್ನು ಸಾಧಿಸಲು ಇರುವ ಮೂರು ಪ್ರಾಕ್ಟಿಕಲ್, ಸಿಂಪಲ್ ಮತ್ತು ಎಫೆಕ್ಟಿವ್ ಸ್ಟೆಪ್ಸನ್ನು ತಿಳಿಸಲಿದ್ದೇವೆ. ಇದನ್ನು ಬಳಸಿಕೊಂಡು ನಾವು ಕೂಡ ಡಿಸಿಪ್ಲಿನ್ ಪಾಲಿಸುತ್ತಿದ್ದೇವೆ. ನಾವು ಮುಂಚೆ ಡಿಸಿಪ್ಲಿನ್ನಿಂದ ಇರಲು ಕಷ್ಟಪಡುತ್ತಿದ್ದೆವು. ಒಂದು ತಿಂಗಳು ಯಾವುದೇ ಕೆಲಸ ಮಾಡದೆ ಆರಾಮಾಗಿದ್ದೆವು. ಹೀಗಾಗಿ ಒಂದು ತಿಂಗಳು ಲ್ಯಾಪ್ಟಾಪ್ ತೆರೆದು ಯಾವುದೇ ಕೆಲಸವನ್ನು ಮಾಡಲಿಲ್ಲ. ನಮ್ಮ ಒಂದು ತಿಂಗಳ ನಂತರ ಸಮಸ್ಯೆ ಪ್ರಾರಂಭವಾಯಿತು. ಏಕೆಂದರೆ ನಮ್ಮ ಹತ್ತಿರ ಡಿಸಿಪ್ಲಿನ್ ಇರಲಿಲ್ಲ, ಫೋಕಸ್ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ, ಲೇಸಿನೆಸ್ ಇತ್ತು, ಬಾಡಿ ಮತ್ತು ಮೈಂಡ್ ಎರಡು ರಿಲ್ಯಾಕ್ಸ್ ಮೋಡ್ಗೆ ಹೋಗಿದ್ದವು. ಡಿಸಿಪ್ಲಿನ್ನಿಂದ ಇಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡುತ್ತಿದ್ದ ನಮ್ಮಲ್ಲಿ ಡಿಸಿಪ್ಲಿನ್ ಒಂಚೂರು ಇರಲಿಲ್ಲ. ನಮಗೆ ಹಸಲ್ ಮೋಡ್ಗೆ ಬರುವುದು ಸುಲಭವೆನಿಸುತ್ತಿರಲಿಲ್ಲ. ಆದರೆ ಇದನ್ನು ಎರಡು ಮೂರು ದಿನದಲ್ಲಿ ಸರಿಪಡಿಸುವೆವು ಎಂಬುದು ತಿಳಿದಿತ್ತು. ಇದಕ್ಕಾಗಿ ಸ್ಟೆಪ್ ಟು ಫಾಲೋ ಮಾಡಿದೆವು. ಆದರೆ ಅದಕ್ಕೂ ಮೊದಲು ಸ್ಟೆಪ್ ಒನ್ ಬಗ್ಗೆ ತಿಳಿಯೋಣ. ಪಸ್ ಆ್ಯಂಡ್ attack. ನಿಮ್ಮ ಪ್ರತಿಯೊಂದು ಗೋಲ್, ಟಾಸ್ಕ್ನ ಅಚೀವ್ಮೆಂಟ್ನ ಫೌಂಡೇಶನ್ ಡಿಸಿಪ್ಲಿನ್ ಆಗಿದೆ. ಇದನ್ನು ಅರ್ಥ ಮಾಡಿಸಲು ಈ ಉದಾಹರಣೆ ಕೇಳಿ. ಬುರ್ಜ್ ಖಲೀಫಾ ಜಗತ್ತಿನಲ್ಲಿರುವ ದೊಡ್ಡ ಬಿಲ್ಡಿಂಗ್ ಆಗಿದೆ. ಅದು ಮರಳಿನ ಮೇಲೆ ಹೇಗೆ ನಿಂತಿದೆ ಎಂದು ತಿಳಿದಿದೆಯೇ? ಅದರ ಫೌಂಡೇಶನ್ ತುಂಬ ಗಟ್ಟಿಯಾಗಿದೆ. ಇದು ಗ್ರೌಂಡ್ನಿಂದ ಮೇಲೆ ಎರಡು ಸಾವಿರದ ಏಳ್ನೂರ ಹದಿನೇಳು ಫೀಟ್ ಇದೆ. ಅದೇ ಗ್ರೌಂಡ್ನಿಂದ ಕೆಳಗೆ ನೂರ ಅರವತ್ನಾಲ್ಕು ಫೀಟ್ ಆಳವಿದೆ. ಈ ನೂರ ಅರವತ್ನಾಲ್ಕು ಫೀಟ್ ಆಳವಾದ ಫೌಂಡೇಶನ್ ಮಾಡಲು ಒಂದು ವರ್ಷಕ್ಕೂ ಅಧಿಕ ಸಮಯ ತೆಗೆದುಕೊಂಡಿತು. ಒಂದು ವೇಳೆ ಬುರ್ಜ್ ಖಲೀಫಾದ ಫೌಂಡೇಶನ್ ಗಟ್ಟಿ ಇರದೇ ಇದ್ದರೆ ಅದು ಟಾಲ್ ಬಿಲ್ಡಿಂಗ್ ಆಗುತ್ತಿರಲಿಲ್ಲ, ಬದಲಿಗೆ ಡಿಸಾಸ್ಟರ್ ಆಗಿರುತ್ತಿತ್ತು. ನಿಮ್ಮ ದಿನನಿತ್ಯದ ಫೌಂಡೇಶನ್ ಮತ್ತು ಡಿಸಿಪ್ಲಿನ್ ಸ್ಟ್ರಾಂಗ್ ಇರದಿದ್ದರೆ ನೀವು ಎಷ್ಟೇ ಬಾರಿ ಮೇಲೆ ಹೋಗಲು ಪ್ರಯತ್ನಿಸಿದರೂ ಬಾರಿ ಬಾರಿ ಕೆಳಗೆ ಬೀಳುವಿರಿ. ನಾವು ಈಗ ತಿಳಿಸುವ ಕೋಟ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡಿರಿ. Success does not come from just talent, ideas or motivation. Success comes from invisible foundation and discipline is the deepest one. ಅಂದರೆ ಸಕ್ಸಸ್ ಕೇವಲ ಟ್ಯಾಲೆಂಟ್, ಐಡಿಯಾಸ್ ಮತ್ತು ಮೋಟಿವೇಶನ್ನಿಂದ ಬರುವುದಿಲ್ಲ, ಬದಲಿಗೆ ಇನ್ವಿಸಿಬಲ್ ಫೌಂಡೇಶನ್ನಿಂದ ಬರುತ್ತದೆ. ಡಿಸಿಪ್ಲಿನ್ ಅದರಲ್ಲಿ ಡೀಪೆಸ್ಟ್ ಒನ್ ಆಗಿದೆ. ಹೀಗಾಗಿ ಮೊದಲಿಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಮಾಡಿ. ಅದನ್ನು ಕೇವಲ ಒಂದೇ ರೀತಿಯಲ್ಲಿ ಮಾಡಬಹುದು, ಅದುವೇ ಪಸ್ ಆ್ಯಂಡ್ attack. ಏಕೆಂದರೆ ಯಾವುದರಲ್ಲಾದರೂ ಡಿಸಿಪ್ಲಿನ್ ಸಾಧಿಸಲು ನೀವು ಗಾಬರಿಯಾಗುವ ಸ್ಟೆಪ್ ತೆಗೆದುಕೊಳ್ಳುವುದನ್ನು ನಿಲ್ಲಿಸಬೇಕು. ಸಿಂಹವು ದೊಡ್ಡದಾಗಿ ಜಿಗಿಯುವ ಮೊದಲು ಎರಡು ಹೆಜ್ಜೆ ಹಿಂದಿಡುವ ರೀತಿ, ಬಾಣವನ್ನು ಗುರಿಗೆ ಕಳುಹಿಸುವ ಮೊದಲು ಹಿಂದಕ್ಕೆ ಎಳೆಯುವ ರೀತಿಯೇ ಮೊದಲ ಸ್ಟೆಪ್ ಪಸ್ ಆಗಿದೆ. ಏಕೆಂದರೆ ಜನರು ಪಸ್ ಆಗಿ ಇರದೆ ಡಿಸಿಪ್ಲಿನ್ ಆಗಿ ಇರುವ ತಪ್ಪನ್ನು ಮಾಡುತ್ತಾರೆ. ನಾನು ನಾಳೆಯಿಂದ ಆರು ಗಂಟೆಗೆ ಏಳುವೆ, ನಾಳೆಯಿಂದ ಜಿಮ್ಗೆ ಹೋಗುವೆ. ಈ ರೀತಿಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರು ಮಾಡುವ ತಪ್ಪುಗಳನ್ನು ನೀವು ಮಾಡಬಾರದು.
ನೀವು ಈ ಸಮಸ್ಯೆಯ ರೂಟ್ನಿಂದ ಪರಿಹಾರ ಹುಡುಕಬೇಕು. ಇದಕ್ಕಾಗಿ ನಿಮ್ಮ ಮನಸ್ಸಿಗೆ ಹಿಡಿಸದಿದ್ದರೂ ಹದಿನೈದರಿಂದ ಇಪ್ಪತ್ತು ನಿಮಿಷ ನಿಮ್ಮಷ್ಟಕ್ಕೆ ನೀವು ಕುಳಿತು ಬಿಡಿ ಮತ್ತು ಈ ಮೂರು ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. What's the one thing I truly want to be disciplined for? ನಾನು ನಿಜವಾಗಿಯೂ ಯಾವ ಒಂದು ವಿಷಯದ ಮೇಲೆ ಡಿಸಿಪ್ಲಿನ್ ಸಾಧಿಸಲು ಬಯಸಿರುವೆನು? Which habits are blocking my discipline? ಯಾವುದು ಡಿಸಿಪ್ಲಿನ್ ಫಾಲೋ ಮಾಡುವುದರಿಂದ ತಡೆಯುತ್ತಿದೆ? How can I become disciplined with minimum effort? ನಾನು ಮಿನಿಮಮ್ ಎಫರ್ಟ್ನಿಂದ ಡಿಸಿಪ್ಲಿನ್ ಆಗಿ ಇರುವುದು ಹೇಗೆ? ಇದರ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ಮತ್ತು ನೀವು ನಿಜವಾಗಿಯೂ ಡಿಸಿಪ್ಲಿನ್ ಸಾಧಿಸಲು ಬಯಸಿರುವ ಆ ಒಂದು ವಿಷಯವನ್ನು ಕಮೆಂಟ್ ಮಾಡಿ. ಇದು ಏಕೆಂದರೆ ಸೆಲ್ಫ್ ರಿಫ್ಲೆಕ್ಷನ್ ಮಾಡುವುದರಿಂದ ಗೋಲ್ ಅಚೀವ್ ಮಾಡುವ ಚಾನ್ಸ್ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಹೆಚ್ಚುತ್ತದೆ. ನಿಮಗೆ ಇದರ ಬಗ್ಗೆ ಕ್ಲಾರಿಟಿ ದೊರೆತಾಗ attack ಮಾಡಿ. ಇದಕ್ಕಾಗಿಯೇ step two, mind versus you. ನೀವು ಎಷ್ಟೇ ಒಳ್ಳೆಯ ಪ್ಲ್ಯಾನರ್ ಬಳಸಿ, ಇಲ್ಲ ರಾತ್ರಿ ಒಂದು ಒಳ್ಳೆಯ ಟು do list ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನಸ್ಸು ಕಂಟ್ರೋಲ್ನಲ್ಲಿ ಇರದಿದ್ದರೆ ಪೂರ್ತಿ ದಿನವೂ ನಿಮ್ಮ ಕಂಟ್ರೋಲ್ನಲ್ಲಿ ಇರುವುದಿಲ್ಲ. ಇಲ್ಲಿಯೇ ಮೈಂಡ್ ಆ್ಯಂಡ್ you ಬರುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೈಂಡ್ ನಿಮ್ಮನ್ನು ಕಂಟ್ರೋಲ್ ಮಾಡುವ ಮೊದಲೇ ನೀವೇ ಅದನ್ನು ಕಂಟ್ರೋಲ್ ಮಾಡಲು ಕಲಿಯಿರಿ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೈಂಡ್ ಡಿಫಾಲ್ಟ್ ಮೋಡ್ಗೆ ಹೋಗದಿದ್ದರೆ, ಅಂದರೆ ಇವತ್ತು ಸ್ವಲ್ಪ ಲೇಟಾಗಿ ಏಳುವೆ, ಒಮ್ಮೆ ಫೋನ್ ಚೆಕ್ ಮಾಡುವೆ, ಇಂದು ಕೆಲಸ ಮಾಡಲು ಮೂಡಿಲ್ಲ, ಸ್ವಲ್ಪ ಲೇಟಾಗಿ ಕೆಲಸ ಮಾಡುವೆ, ಒಂದು ದಿನದಲ್ಲಿ ಏನೂ ಬದಲಾಗುವುದಿಲ್ಲ. ಈ ರೀತಿಯಲ್ಲಿ ಯೋಚಿಸಿದರೆ ನಿಮ್ಮ ಗೇಮ್ ಅಲ್ಲಿಯೇ ಮುಗಿಯಿತು ಎಂದುಕೊಳ್ಳಿ. ನೀವು ನಿಮ್ಮ ಮೈಂಡ್, ಮಾರ್ನಿಂಗ್ ಮತ್ತು ಡೇಯನ್ನು ಕಂಟ್ರೋಲ್ ಮಾಡಲು ಸಾಧ್ಯವಿಲ್ಲದಿದ್ದರೆ ನಿಮ್ಮ ಲೈಫನ್ನು ಹೇಗೆ ಕಂಟ್ರೋಲ್ ಮಾಡುವಿರಿ? ನೀವು ನಿಮ್ಮ ಮೆದುಳಿಗೆ ಕಮ್ಯಾಂಡ್ ನೀಡುವುದನ್ನು ಕಲಿಯಬೇಕು. ಇಲ್ಲದಿದ್ದರೆ ಅದು ನಿಮ್ಮ ಮೇಲೆ ರಾಜ್ಯ ಮಾಡುತ್ತದೆ. ಅದು ಪ್ರತಿದಿನ ನಿಮ್ಮ ಗೋಲ್ಸ್ ಬಗ್ಗೆ ನೆನಪಿಸಿ ಗಿಲ್ಟ್ ಫೀಲ್ ಮಾಡುತ್ತದೆ ಮತ್ತು ನೀವು ಬಯಸಿದ್ದರೂ ಆ ಗೋಲ್ ಮೇಲೆ ಕೆಲಸ ಮಾಡಲು ಬಿಡುವುದಿಲ್ಲ. ಏಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಮೂರು ತಪ್ಪನ್ನು ಎಲ್ಲರೂ ಮಾಡುತ್ತಾರೆ. ಅವೆಂದರೆ ಫೋನ್ ನೋಡುವುದು, ಮೂಡ್ ಮೇಲೆ ಅಂದು ಏನು ಮಾಡುವುದು ಎಂಬುದನ್ನು ಡಿಸೈಡ್ ಮಾಡುವುದು ಮತ್ತು ತಮ್ಮ ಸರೌಂಡಿಂಗ್ಸನ್ನು ಇಗ್ನೋರ್ ಮಾಡುವುದು. ಆಗಿದ್ದರೆ ಇದಕ್ಕೆ ಇರುವ ಪರಿಹಾರವೇನು? ಇದಕ್ಕಾಗಿ ವಿಜುವಲ್ ಅಕೌಂಟಬಿಲಿಟಿ ಕ್ರಿಯೇಟ್ ಮಾಡಿ. ವೈಟ್ ಬೋರ್ಡ್ ಮತ್ತು ಕಲರ್ ಸ್ಟಿಕ್ಕಿ ನೋಟ್ಸ್ ತೆಗೆದುಕೊಳ್ಳಿ. ಇಲ್ಲ ನಿಮ್ಮ ಗುರಿ ಬಗ್ಗೆ ನೆನಪಿಸುವ ಟ್ರ್ಯಾಕರನ್ನು ಮಾಡಿ. ಉದಾಹರಣೆಗೆ ರೂಮ್ನ ಗೋಡೆಯ ಮೇಲೆ do the hard work especially when you don't feel like it ಎಂಬುದನ್ನು ಬರೆಯಿರಿ. ಇಲ್ಲ ಮಾರ್ಕೆಟ್ನಿಂದ ಸ್ಟಿಕ್ಕಿ ನೋಟ್ಸ್ ಖರೀದಿಸಿ. ಇಲ್ಲ ವೈಟ್ ಪೇಪರ್ನ ಪೀಸಸ್ ಮಾಡಿ ನೀವು ಯಾವಾಗಲೂ ಗಮನಿಸುವ ಗೋಡೆಯ ಮೇಲೆ ಅಂಟಿಸಿ.
ಈ ಏಳು ವೈಟ್ ಪೇಪರ್ ವಾರದ ಏಳು ದಿನ ತೋರಿಸುತ್ತದೆ. ನೀವು ಆ ದಿನದ ಕೆಲಸ ಮಾಡಿದ ನಂತರ ಅದರ ಮೇಲೆ ಚೆಕ್ ಮಾರ್ಕ್ ಹಾಕಿರಿ. ಇದು ನಿಮ್ಮ ಪ್ರೋಗ್ರೆಸ್ಸನ್ನು ತೋರಿಸುತ್ತದೆ ಮತ್ತು ಈ ಚೈನನ್ನು ಕಂಟಿನ್ಯೂ ಇರಲು ಮೋಟಿವೇಟ್ ಮಾಡುತ್ತದೆ. ಹತ್ತು ಇಲ್ಲ ಒಂದು ತಿಂಗಳು ಡಿಸಿಪ್ಲಿನಲ್ಲಿ ಇರುವೆ ಎಂದು ಯೋಚಿಸಬೇಡಿ. ಬದಲಿಗೆ ಮುಂದಿನ ಏಳು ದಿನ ಈ ಏಳು ಬಾಕ್ಸ್ನಲ್ಲಿ ಚೆಕ್ ಮಾರ್ಕ್ ಹಾಕುವುದನ್ನು ಬಿಡುವುದಿಲ್ಲವೆಂದು ಯೋಚಿಸಿ. ಇಲ್ಲದಿದ್ದರೆ ನೀವು ಹ್ಯಾಬಿಟ್ ಟ್ರ್ಯಾಕರ್ ಆ್ಯಪ್ ಬಳಸಿ. ಇಲ್ಲ ನಿಮ್ಮ ನೋಟ್ಬುಕ್ನಲ್ಲಿ ಪ್ರತಿ ಟಾಸ್ಕ್ ಆದ ನಂತರ ರೆಡ್ ಮಾರ್ಕರ್ನಿಂದ ಮಾರ್ಕ್ ಮಾಡಿ. ಈ ಫೀಲಿಂಗ್ ತುಂಬಾ ಸ್ಯಾಟಿಸ್ಫೈಯಿಂಗ್ ಇರುತ್ತದೆ. ನಮಗೆ ಇದರಲ್ಲಿ ಸ್ಟಿಕ್ಕಿ ನೋಟ್ ಮೆಥಡ್ ಉಪಯುಕ್ತವೆನಿಸುತ್ತದೆ, ಏಕೆಂದರೆ what gets measured gets improved. ದಿನವನ್ನು ಹಾರ್ಡ್ ಟಾಸ್ಕ್ನಿಂದ ಪ್ರಾರಂಭಿಸಿ. ಹಾರ್ಡ್ ಟಾಸ್ಕನ್ನು ಮೊದಲೇ ಮುಗಿಸಿ. ವರ್ಕೌಟ್, ರೀಡಿಂಗ್, ಡೀಪ್ ವರ್ಕ್ ರೀತಿಯ ಯಾವುದೇ ನಿಮ್ಮನ್ನು ರೆಸಿಸ್ಟ್ ಮಾಡುವಂತೆ ಮಾಡುವ ಕೆಲಸವನ್ನು ಮೊದಲು ಮಾಡಿ. ಏಕೆಂದರೆ ನೀವು ದಿನವನ್ನು ಗೆಲುವಿನಿಂದ ಪ್ರಾರಂಭಿಸಿದರೆ ಪೂರ್ತಿ ದಿನ ನಿಮ್ಮ ಕಂಟ್ರೋಲ್ನಲ್ಲಿ ಇರುತ್ತದೆ. ಇದನ್ನು ಈಟ್ that frog technique ಎನ್ನುತ್ತಾರೆ. ಯಾವ ಕೆಲಸವನ್ನು ಮಾಡಲು ಅಧಿಕ ಭಯವಾಗುತ್ತದೆಯೋ ಅದನ್ನು ಮೊದಲು ಮುಗಿಸಿಬಿಡಿ. ಇದರ ನಂತರ ಮುಂದಿನ ಟಾಸ್ಕ್ ಈಸಿ ಎನಿಸುತ್ತವೆ. ನೀವು ನಮ್ಮನ್ನು ಬ್ರದರ್ ಎಂದುಕೊಂಡಿದ್ದರೆ ನಿಮ್ಮ ಸಮಯ ಮತ್ತು ಹಣವನ್ನು ವ್ಯರ್ಥ ಮಾಡುವುದನ್ನು ನಿಲ್ಲಿಸಿ ಮತ್ತು ನಿಮ್ಮ ಗ್ರೋತ್ಗಾಗಿ ಇನ್ವೆಸ್ಟ್ ಮಾಡಿ. ನಿಮ್ಮ ಎನ್ವಿರಾನ್ಮೆಂಟನ್ನು ಡಿಸಿಪ್ಲಿನ್ ಮತ್ತು ಫ್ರೆಂಡ್ಲಿ ಮಾಡಿ. ನಮ್ಮ ಸುತ್ತಮುತ್ತಲಿನ ಎನ್ವಿರಾನ್ಮೆಂಟ್ ನಮ್ಮ ಮೂಡ್ ಮತ್ತು ಪ್ರತಿ ಕ್ಷಣವನ್ನು ಯಾವ ರೀತಿ ಇನ್ಫ್ಲುಯೆನ್ಸ್ ಮಾಡುತ್ತದೆ ಎಂಬುದು ಅನೇಕರಿಗೆ ತಿಳಿದಿಲ್ಲ. ನಿಮ್ಮ ಎನ್ವಿರಾನ್ಮೆಂಟ್ ನಿಮ್ಮ ಪ್ರತಿಯೊಂದು ಡಿಸಿಷನ್, ಬಿಹೇವಿಯರ್ ಮತ್ತು ಮೂಡನ್ನು ಇನ್ಫ್ಲುಯೆನ್ಸ್ ಮಾಡುತ್ತದೆ. ನೀವು ತಪ್ಪಾದ ಮಣ್ಣಿನಲ್ಲಿ ಕೊಳಕು ನೀರು ಹಾಕಿ ಮಾವಿನ ಹಣ್ಣು ಬೆಳೆಸಲು ಸಾಧ್ಯವಿಲ್ಲದ ರೀತಿಯೇ ತಪ್ಪಾದ ಎನ್ವಿರಾನ್ಮೆಂಟ್ನಲ್ಲಿ ನೀವು ಡಿಸಿಪ್ಲಿನ್ ಆಗುವಿರಾ ಎಂದು ನಂಬಬೇಡಿ. ನಿಮ್ಮ ಸುತ್ತಮುತ್ತ ಡಿಸ್ಟರ್ಬೆನ್ಸ್ ಇದ್ದು ಡಿಸಿಪ್ಲಿನಿಂದ ಇರಲು ಇನ್ಸ್ಪೈರ್ ಮಾಡದಿದ್ದರೆ ನೀವು ಯಾವ ರೀತಿ ಡಿಸಿಪ್ಲಿನ್, ಫೋಕಸ್ಡ್ ಮತ್ತು ಡಿಸ್ಟ್ರಾಕ್ಷನ್ ಫ್ರೀ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಲಿ ಎಂಬುದರ ಬಗ್ಗೆ ಯೋಚಿಸಿ. ಏಕೆಂದರೆ ನಿಮ್ಮ ಸುತ್ತಮುತ್ತ ಡಿಸ್ಟ್ರಾಕ್ಷನ್ ಮಾಡುವ ಜನರಿದ್ದರೆ, ಇಲ್ಲ ನಿಮ್ಮ ಫೋನ್ ನಿಮ್ಮ ಬಳಿ ಇದ್ದರೆ ಕೆಲಸದ ಸಮಯದಲ್ಲಿ ಡಿಸಿಪ್ಲಿನ್ ಆಗಿ ಇರಲು ನಿಮಗೆ ಕಷ್ಟವಾಗುತ್ತದೆ. ಮನೆಯಲ್ಲಿ ಡಿಸಿಪ್ಲಿನಿಂದ ಇರಲು ಕಷ್ಟವಾದರೆ ಸ್ಟೂಡೆಂಟ್ ಆಗಿ ಲೈಬ್ರರಿಗೆ ಹೋಗಿ. ಲೈಬ್ರರಿ ಇಲ್ಲದಿದ್ದರೆ ಬೆಳಗ್ಗೆ ಎಲ್ಲರೂ ಮಲಗಿರುವ ಸಮಯದಲ್ಲಿ ಏಳಿ. ಇದು ಸ್ಟೂಡೆಂಟ್ಸ್ ಮತ್ತು ಎಲ್ಲರಿಗೂ ಅನ್ವಯಿಸುತ್ತದೆ. ವರ್ಕಿಂಗ್ನಲ್ಲಿ ಇದ್ದರೆ ಕೋವರ್ಕಿಂಗ್ ಸ್ಪೇಸ್ ತೆಗೆದುಕೊಳ್ಳಿ, ಇಲ್ಲ ಕೆಫೆಯಿಂದಲೂ ನೀವು ಕೆಲಸ ಮಾಡಬಹುದು. ಇವುಗಳನ್ನು ಮಾಡಲು ಸಾಧ್ಯವಿಲ್ಲದಿದ್ದರೆ ನಿಮ್ಮ ಮನೆಯ ಎನ್ವಿರಾನ್ಮೆಂಟ್, ಟೈಮಿಂಗ್ ಮತ್ತು ರೋಟೀನ್ ಡಿಸಿಪ್ಲಿನ್ ಇರಲು ಸಹಕರಿಸುವಂತೆ ಮಾಡಿ. A simple path of discipline. ನಾವೆಲ್ಲರೂ ಡಿಸಿಪ್ಲಿನನ್ನು ಪೇನ್ ಮತ್ತು ಕಷ್ಟಕ್ಕೆ ಅಸೋಸಿಯೇಟ್ ಮಾಡುತ್ತೇವೆ. ಡಿಸಿಪ್ಲಿನ್ ಇರುವುದೆಂದರೆ ದಿನವೂ ನಮಗೆ ಕಷ್ಟವನ್ನು ಕೊಡುವುದಾಗಿದೆ. ಬೆಳಗ್ಗೆ ಬೇಗನೆ ಏಳಬೇಕು, ಜಿಮ್ಗೆ ಹೋಗಬೇಕು, ಆ ಕೆಲಸವನ್ನು ಮಾಡಬೇಕು, ಅದನ್ನು ಕಲಿಯಬೇಕು. ಯಪ್ಪಾ, ಡಿಸಿಪ್ಲಿನಲ್ಲಿ ಇರುವುದು ತುಂಬ ಕಷ್ಟ.
ನೀವು ಈ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡುವ ಅವಶ್ಯಕತೆ ಇದೆ. ನೀವು ಡಿಸಿಪ್ಲಿನನ್ನು ಪೇನ್ಗೆ ಅಲ್ಲದೆ ಪ್ಲೆಷರ್ ಜೊತೆ ಅಸೋಸಿಯೇಟ್ ಮಾಡಿ. ಡಿಸಿಪ್ಲಿನ್ ನಿಮ್ಮನ್ನು ಕಟ್ಟಿ ಹಾಕುವುದಿಲ್ಲ, ಬದಲಿಗೆ ನಿಮ್ಮ ಎಲ್ಲ ಗೋಲ್ಗಳನ್ನು ಸಾಧಿಸಲು ಫ್ರೀಡಮ್ ನೀಡುತ್ತದೆ. ಹೀಗಾಗಿಯೇ ಡಿಸಿಪ್ಲಿನ್ ಈಕ್ವಲ್ ಟು ಫ್ರೀಡಮ್ ಎಂದು ಹೇಳುತ್ತಾರೆ. ನೀವು ಕೆಲಸ ಮಾಡಲು ತಯಾರಿದ್ದರೆ ನಿಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡಿಕೊಳ್ಳಬಹುದು. ಏಕೆಂದರೆ ಡಿಸಿಪ್ಲಿನ್ ಆಗಿ ಇರುವುದು ಸ್ಟ್ರಗಲ್ ಅಲ್ಲ, ಪ್ರಿವಿಲೈಸ್ಡ್ ಆಗಿದೆ. ಡಿಸಿಪ್ಲಿನ್ ಒಂದು ಶಿಕ್ಷೆಯಾಗಿಲ್ಲ, ಇದು ಒಂದು ಸಿಂಪಲ್ ಹ್ಯಾಬಿಟ್ ಆಗಿದ್ದು ನಿಮ್ಮನ್ನು ರಿಗ್ರೆಟ್ನಿಂದ ಉಳಿಸಿ ನಿಮ್ಮ ನಿರ್ಧಾರಕ್ಕೆ ಪ್ರೌಡ್ ಫೀಲ್ ನೀಡುತ್ತದೆ. ನೀವು ಎಷ್ಟು ಡಿಸಿಪ್ಲಿನ್ನಿಂದ ಗೆಳೆತನ ಬೆಳೆಸುತ್ತೀರೋ ಅಷ್ಟು ಕಡಿಮೆ ಸ್ಟ್ರೆಸ್, ಗಿಲ್ಟ್ ಮತ್ತು ಅಧಿಕ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತದೆ. ಈ ಡಿಸಿಪ್ಲಿನನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನೀವು ಅಂದುಕೊಳ್ಳುತ್ತಿರುವಷ್ಟು ಕಷ್ಟವಲ್ಲ. ಮೊದಲಿಗೆ ನಿಮ್ಮ ಮನಸ್ಸಿನ ಓವರ್ಲೋಡ್ ಕಡಿಮೆ ಮಾಡಿಕೊಳ್ಳಿ. ಪ್ರತಿ ರಾತ್ರಿ ನಿಮಗೆ ಮಾಡಬೇಕೆನಿಸುವ ಹತ್ತು ಕೆಲಸಗಳನ್ನು ಬರೆಯಿರಿ. ಅದರಲ್ಲಿ ಮೂರು ಪ್ರಮುಖ ಕೆಲಸವನ್ನು ಆರಿಸಿ ಟಿಕ್ ಮಾಡಿ. ಉಳಿದ ಕೆಲಸಗಳಿಗೆ ರೆಡ್ ಮಾರ್ಕ್ ಹಾಕಿ. ಮುಂದಿನ ದಿನ ಆ ಮೂರು ಟಾಸ್ಕ್ ಮೇಲೆ ಕೆಲಸ ಮಾಡಿ. ಈ ತ್ರೀ ಟಾಸ್ಕ್ ಸಿಸ್ಟಮ್ ನಿಮ್ಮ ಫೋಕಸ್ ಮತ್ತು ಡಿಸಿಪ್ಲಿನ್ ಎರಡನ್ನು ಸೆಟ್ ಮಾಡುತ್ತದೆ ಮತ್ತು ಮನಸ್ಸಿನಲ್ಲಿ ಒಂದು ಕ್ಲಾರಿಟಿ ತರುತ್ತದೆ. ಲೆಸ್ is more ಎಂಬುದನ್ನು ನೆನಪಿಡಿ. ಜನರು ಒಂದರ ಬದಲು ಮೂರು ಮೀನಿಂಗ್ಫುಲ್ ಕೆಲಸಗಳ ಮೇಲೆ ಫೋಕಸ್ ಮಾಡಿದಾಗ ಅದರ ಪ್ರಾಡಕ್ಟಿವಿಟಿ ಲೆವೆಲ್ ಅರವತ್ತು ಪರ್ಸೆಂಟ್ ತನಕ ಹೆಚ್ಚುತ್ತದೆ. ಇದರ ನಂತರ ಸಿಂಪಲ್ ಡೈಲಿ ರೋಟೀನ್ ಮಾಡಿ. ಇದಕ್ಕೆ ಯಾವುದೇ ಫ್ಯಾನ್ಸಿ ಪ್ಲ್ಯಾನ್ನ ಅವಶ್ಯಕತೆ ಇಲ್ಲ. ನೀವು ದಿನವೂ ರಿಪೀಟ್ ಮಾಡಬಹುದಾದ ಒಂದು ಸಣ್ಣ ಹ್ಯಾಬಿಟನ್ನು ಸೆಟ್ ಮಾಡಿ. ಅದರಲ್ಲಿ ಮುಖ್ಯವಾಗಿರುವುದು ಪ್ರತಿದಿನ ಬೆಳಗ್ಗೆ ಒಂದೇ ಸಮಯದಲ್ಲಿ ಏಳುವುದಾಗಿದೆ. ಬೆಳಗ್ಗೆ ಐದು ಇಲ್ಲ ಎಂಟು ಗಂಟೆಗೆ ಎದ್ದರೂ ಪರವಾಗಿಲ್ಲ. ನೀವು ಇದನ್ನು ಮಾಡಿದರೆ ಡಿಸಿಪ್ಲಿನ್ ಆಗಿ ಇರುವುದು ಡಾಮಿನೋ ಎಫೆಕ್ಟ್ ರೀತಿಯಾಗುತ್ತದೆ. ನೀವು ಆ ದಿನ ಏನು ಮಾಡುತ್ತೀರೋ ಬಿಡುತ್ತೀರೋ ಗೊತ್ತಿಲ್ಲ, ಆದರೆ ಸೇಮ್ ಟೈಮ್ನಲ್ಲಿ ಎದ್ದೇಳಿ ಮತ್ತು ತುಂಬ ಮುಖ್ಯವಿರುವ ಆ ಮೂರು ಟಾಸ್ಕ್ಗಳನ್ನು ಮಾಡಿ. ಈ ರೀತಿ ಚಿಕ್ಕ ಚಿಕ್ಕ ಆ್ಯಕ್ಷನ್ಸ್ಗಳಿಂದ ನಿಮ್ಮ ಡಿಸಿಪ್ಲಿನ್ ಐಡೆಂಟಿಟಿ ಕ್ರಿಯೇಟ್ ಆಗುತ್ತದೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದನ್ನು ಅಕ್ಸೆಪ್ಟ್ ಮಾಡಿದಾಗ ಡಿಸಿಪ್ಲಿನ್ ಆಗಿ ಇರುವುದು ನಿಮಗೆ ಎಫರ್ಟ್ಲೆಸ್ ಆಗುತ್ತದೆ. Don't focus on goals, focus on becoming the type of person who can achieve those goals ಎಂದು ಜೇಮ್ಸ್ ಕ್ಲಿಯರ್ ಅವರು ಅಟಾಮಿಕ್ ಹ್ಯಾಬಿಟ್ಸ್ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಂದರೆ ನೀವು ಪ್ರತಿದಿನ ಡಿಸಿಪ್ಲಿನ್ನ ಚಿಕ್ಕ ಚಿಕ್ಕ ಹೆಜ್ಜೆ ತೆಗೆದುಕೊಂಡರೆ ನ್ಯಾಚುರಲಿ ಡಿಸಿಪ್ಲಿನ್ ಇರುವ ವ್ಯಕ್ತಿಯಾಗುತ್ತೀರಾ. ಡಿಸಿಪ್ಲಿನ್ ಎಂದರೆ ಎಲ್ಲವನ್ನು ಒಮ್ಮೆಲೆ ಮಾಡುವುದಲ್ಲ, ಬದಲಿಗೆ ಮುಖ್ಯವಿರುವ ವಿಷಯದ ಮೇಲೆ ಮಾತ್ರ ಫೋಕಸ್ ಮಾಡುವುದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.